ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಷಷ್ಠಿ ಪೂಜೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಜೂನ್ ಒಂದನೇ ತಾರೀಕು ಭಾನುವಾರ ಷಷ್ಠಿ ಇದೆ. ಪ್ರತಿ ತಿಂಗಳು ಅಮಾವಾಸ್ಯೆ ಆದಂತ ಆರನೇ ದಿನಕ್ಕೆ, ಹುಣ್ಣಿಮೆ ಆದಂತ ಆರನೇ ದಿನಕ್ಕೆ ಎರಡು ಷಷ್ಠಿ ಬರುತ್ತೆ. ಕೃಷ್ಣ ಪಕ್ಷ ಮತ್ತೆ ಶುಕ್ಲ ಪಕ್ಷ ಎರಡು ಷಷ್ಠಿಗಳು ಬರುತ್ತೆ. ಎರಡೂ ಷಷ್ಠಿಯನ್ನ ಕೂಡ ಆಚರಣೆ ಮಾಡಬಹುದು ಅಥವಾ ಯಾವ್ದಾದ್ರೂ ಒಂದು ಷಷ್ಠಿಯನ್ನ ಕೂಡ ಆಚರಣೆ ಮಾಡಬಹುದು. ಆದ್ರೆ ಷಷ್ಠಿ ಪೂಜೆ ಅನ್ನೋದು ತುಂಬಾನೇ ಮುಖ್ಯ, ಜೊತೆಗೆ ತುಂಬಾ ಸರಳವಾದಂಥದ್ದು. ಅದರಲ್ಲೂ ನಾಗರ ಪೂಜೆಗೆ, ಸುಬ್ರಹ್ಮಣ್ಯೇಶ್ವರನ ಪೂಜೆಗೆ ಭಾನುವಾರ, ಮಂಗಳವಾರ, ಗುರುವಾರ ತುಂಬಾನೇ ಶ್ರೇಷ್ಠ. ಅದರಲ್ಲಿ ಕೆಲವು ನಕ್ಷತ್ರಗಳು, ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ತುಂಬಾನೇ ಒಳ್ಳೇದು. ಬನ್ನಿ ಈಗ ಷಷ್ಠಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಯಾವ ಸಮಯದಲ್ಲಿ ಆ ಷಷ್ಠಿ ಪೂಜೆಯನ್ನ ಮಾಡ್ಬೇಕು, ಮನೆಯಲ್ಲಿ ಮಾಡೋರು ಹೇಗ್ ಮಾಡ್ಬೇಕು ಅಥವಾ ದೇವಸ್ಥಾನಕ್ಕೆ ಹೋಗಿ ಮಾಡ್ತೀವಿ ಅನ್ನೋರು ಯಾವ ರೀತಿ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಮೇ ಮೂವತ್ತೊಂದನೇ ತಾರೀಕು ಶನಿವಾರ ರಾತ್ರಿ ಒಂಬತ್ತು ಗಂಟೆಗೆ ಷಷ್ಠಿ ತಿಥಿ ಪ್ರಾರಂಭ ಆಗತ್ತೆ. ಜೂನ್ ಒಂದನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ದಿನ ಪೂರ್ತಿ ಭಾನುವಾರ ಒಂದನೇ ತಾರೀಕು ನಮ್ಗೆ ಷಷ್ಠಿ ಇರುತ್ತೆ. ಅದ್ರ ಜೊತೆಗೆ ಆ ದಿನ ಪೂರ್ತಿ ಆಶ್ಲೇಷ ನಕ್ಷತ್ರ ಕೂಡ ಇರುತ್ತೆ. ತುಂಬಾನೇ ಶ್ರೇಷ್ಠವಾದ ದಿನ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ಅನ್ಕೊಳ್ತಾ ಇರ್ತೀರಾ, ಈಗ ಸರ್ಪದೋಷ ಇರುತ್ತೆ, ಅದ್ ಪರಿಹಾರ ಮಾಡ್ಸೋದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯಗೋ ಅಥವಾ ಘಾಟಿಗೆ ಎಲ್ಲಾದ್ರೂ ಒಂದ್ ಕಡೆ ಹೋಗ್ಬೇಕು ಅಂತ ಅನ್ಕೋತಾ ಇರ್ತೀರಾ. ಅದಕ್ಕೆ ಕಾಲ ಕೂಡ ಬಂದಿರೋದಿಲ್ಲ. ಅಂತವ್ರು ಕೂಡ ಈ ರೀತಿ ಷಷ್ಠಿ ಪೂಜೆನ ಶುರು ಮಾಡಿ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಮತ್ತೆ ನಿಮ್ಮ ಒಂದು ಪರಿಹಾರ ಪೂಜೆನ ಮಾಡೋದಕ್ಕೆ ಆ ಭಗವಂತನೇ ದಾರಿ ತೋರಿಸ್ತಾರೆ. ಯಾರಾದ್ರೂ ಷಷ್ಠಿ ಪೂಜೆ ಶುರು ಮಾಡ್ಬೇಕು ಅಂತ ಇದ್ರೆ ನಾಳೆಯಿಂದನೇ ಶುರು ಮಾಡಿ. ಅದಕ್ಕೆ ಬೇಕಾಗಿರುವಂತ ವ್ಯವಸ್ಥೆನ ಈ ರೀತಿ ಮಾಡ್ಕೊಳ್ಳಿ. ಹೆಚ್ಚಿಗೆ ಪೂಜಾ ಸಾಮಗ್ರಿಗಳೆಲ್ಲ ಏನು ಬೇಕಾಗೋದಿಲ್ಲ. ನೀವ್ ಏನೆಲ್ಲ ತಗೋಬೇಕು ಅಂದ್ರೆ ಅರಿಶಿಣ, ಕುಂಕುಮ, ಹೂಗಳು, ಗೆಜ್ಜೆ ವಸ್ತ್ರ, ತುಳಸಿ ಅಥವಾ ಬಿಲ್ವ ಪತ್ರೆ, ಎಲೆ, ಅಡಿಕೆ, ಬಾಳೆಹಣ್ಣು, ಊದ್ಬತ್ತಿ, ಕರ್ಪೂರ, ಎರಡು ಮಣ್ಣಿನ ದೀಪ, ಹೊಸ ದೀಪ, ಮತ್ತ ಅದಕ್ಕೆ ತುಪ್ಪದ ಬತ್ತಿ ಅಥವಾ ಎಣ್ಣೆ ಹಾಕೋ ಹಾಗಿದ್ರೆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಹಾಕಿ ನೀವು ದೀಪನ ಹಚ್ಬಿಟ್ಟು ಬರ್ಬೋದು. ಆದ್ರೆ ಹೊಸ ದೀಪ ತಗೊಳ್ಳಿ. ಮೊದಲನೇ ಸಲ ಶುರು ಮಾಡುವಂತವ್ರು ಹೊಸ ಮಣ್ಣಿನ ದೀಪ ತಗೊಳ್ಳಿ. ತಿಂಗಳಿಗೆ ಒಂದು ಸಲ, ಎರಡು ಸಲ ಪೂಜೆ ಮಾಡ್ತೀವಿ ಅಷ್ಟೇ. ಹಾಗಾಗಿ ಎರಡು ಚಿಕ್ಕ ಚಿಕ್ಕದು ಹೊಸ ಮಣ್ಣಿನ ದೀಪಗಳನ್ನೇ ತಗೊಳ್ಳಿ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅಂದ್ರೇನೆ ತುಂಬಾನೇ ಶುದ್ಧತೆಯಿಂದ ಇರುವಂತವ್ರು. ಹಾಗಾಗಿ ಎಲ್ಲಾನು ಕೂಡ ಹೊಸದಾಗಿ ತಗೋಬೇಕು. ನೀವು ಪೂಜೆಗೆ ಹೂ ತಗೊಂಡೋದ್ರು ಅಷ್ಟೇನೆ, ನೀವು ಒಂದೊಂದೇ ಹೂ ತಗೊಳ್ಳಿ ಪರವಾಗಿಲ್ಲ, ಆದ್ರೆ ಚೆನ್ನಾಗಿರುವಂತ ಹೂ ತಗೊಳ್ಳಿ.
ಚೆನ್ನಾಗಿರೋ ಬಾಳೆಹಣ್ಣು, ಎಲೆ, ಅಡಿಕೆ ಎಲ್ಲನೂ ಕೂಡ ಚೆನ್ನಾಗಿ ತೊಳೆದು ಶುದ್ಧವಾಗಿ ತಗೊಂಡ್ ಹೋಗ್ಬೇಕು. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಪೂಜಾ ಸಾಮಗ್ರಿಗಳನ್ನೆಲ್ಲ ತೆಗೆದಿಟ್ಕೊಳ್ಳಿ. ಒಂದು ಚೆಂಬಲ್ಲಿ ನೀರ್ ತಗೊಳ್ಳಿ. ತಾಮ್ರದ ಚೆಂಬಿದ್ರೆ ಇನ್ನೂ ಒಳ್ಳೇದೇನೆ. ಒಂದು ತಾಮ್ರದ ಚೆಂಬಲ್ಲಿ ನೀರ್ ತಗೋಬೇಕು. ಮತ್ತೆ ಆ ಸಾಧ್ಯವಾದ್ರೆ ರಂಗೋಲಿ ಪುಡಿ ಎಲ್ಲ ತಗೊಂಡ್ ಹೋಗಿ, ಅಂದ್ರೆ ನಾಗರಕಲ್ಲಿಗೆ ಪೂಜೆ ಮಾಡುವಂತವ್ರು ಈ ರೀತಿ ಪೂಜಾ ಸಾಮಗ್ರಿಗಳನ್ನೆಲ್ಲ ನೀವು ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಹಸಿ ಹಾಲನ್ನ ತಗೊಂಡ್ ಹೋಗ್ಬೇಕು. ಮನೆ ಮತ್ತೆ ನೀವು ಪೂಜೆಗೆ ಉಪಯೋಗಿಸುವಂತ ತುಪ್ಪ ಏನಾದ್ರೂ ಸಪರೇಟ್ ಆಗಿಟ್ಟಿದ್ರೆ ಆ ಹಾಲಿನ ಜೊತೆಗೆ ಸ್ವಲ್ಪ ತುಪ್ಪ ಹಾಕೊಳ್ಳಿ. ಅಥವಾ ಸಪರೇಟ್ ಆಗಿಟ್ಟಿರೋ ತುಪ್ಪ ಇಲ್ಲ ಅಂದ್ರೆ ದೀಪಕ್ಕೆ ಆದ್ರೂ ನೀವು ತುಪ್ಪದ ದೀಪನ ಹಚ್ಬೋದು ಅಥವಾ ಎಣ್ಣೆ ದೀಪನೂ ಕೂಡ ಹಚ್ಬಹುದು. ಹಸಿ ಹಾಲನ್ನ ತಗೊಂಡ್ ಹೋಗ್ಬೇಕು. ಇದಿಷ್ಟು ಪೂಜಾ ಸಾಮಗ್ರಿಗಳನ್ನ ಸಿದ್ಧತೆ ಮಾಡ್ಕೋಬೇಕು. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡ್ಕೊಂಡು ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಸಾಧ್ಯ ಆದ್ರೆ ಮನೆಯಲ್ಲಿ ದೇವರ ದೀಪ ಹಚ್ಚಿ ನೀವು ನಾಗರಕಲ್ಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬನ್ನಿ. ಅರಳಿ ಮರ ಮತ್ತೆ ಬೇವಿನ ಮರದ ಮಧ್ಯದಲ್ಲಿ ಇರುವಂತ ಈ ರೀತಿ ಮೂರು ನಾಗರಕಲ್ಗಳಿರತ್ತೆ. ಇಂಥ ಕಲ್ಲುಗಳಿಗೆ ಪೂಜೆ ಮಾಡ್ಬೇಕು. ಕೆಲವು ಕಡೆ ಅರಳಿ ಮರ ಒಂದೇ ಇರುತ್ತೆ ಅಥವಾ ಬೇವಿನ ಮರ ಒಂದೇ ಇರುತ್ತೆ, ಅಥವಾ ನಾಗರಕಲ್ಲುಗಳು ಕೂಡ ಅಷ್ಟೇ ಒಂದು ಅಥವಾ ಎರಡು ಇರುತ್ತೆ. ಅದು ಹೇಗಿದ್ರು ಪರವಾಗಿಲ್ಲ, ನಿಮ್ಮ ಮನೆ ಹತ್ರದಲ್ಲಿ ಯಾವ ರೀತಿ ಇದೆಯೋ ಅಲ್ಲಿಗೆ ಪೂಜೆ ಮಾಡಬಹುದು. ನಾಗರಕಲ್ಲೇನಾದ್ರೂ ಇಲ್ಲ ಅನ್ನೋರು ದೇವಸ್ಥಾನ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರದಲ್ಲಿ ಇದ್ರೆ ಅಲ್ಲಿಗೆ ಬೆಳಗ್ಗೆನೆ ನೀವು ಅಭಿಷೇಕಕ್ಕೆ ಹಾಲು ತಗೊಂಡೋಗ್ ಕೊಟ್ಟು ನಿಮ್ಮ ಮನೆಯವರೆಲ್ಲರ ಹೆಸರಲ್ಲೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಅಭಿಷೇಕ ನೋಡ್ಕೊಂಡು ಅಭಿಷೇಕ ತೀರ್ಥನ ನೀವು ಮನೆಗೆ ತಗೊಂಡ್ ಬನ್ನಿ. ಅದು ಕೂಡ ತುಂಬಾನೇ ಒಳ್ಳೇದು. ಒಟ್ನಲ್ಲಿ ಈ ರೀತಿ ಭಾನುವಾರ, ಗುರುವಾರ, ಮಂಗಳವಾರ ಕೃತಿಕಾ ಅಥವಾ ಆಶ್ಲೇಷ ನಕ್ಷತ್ರ ಇರುವಂತ ದಿನ ನಾಗರ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ. ಇನ್ನು ನಾಗರಕಲ್ ಪೂಜೆಗೆ ಹೋದಾಗ ಮೊದಲು ನೀವು ನೀರ್ನ ತಗೊಂಡು ನಾಗರಕಲ್ಗಳ ಮೇಲೆ ಪ್ರೋಕ್ಷಣೆ ಮಾಡಿ, ನಾಗರಕಲ್ ಮುಂಭಾಗದಲ್ಲೂ ಕೂಡ ನೀರ್ನ ಪ್ರೋಕ್ಷಣೆ ಮಾಡಿ ಮೊದಲು ಅಲ್ಲಿ ಚಿಕ್ಕದಾಗಿ ಒಂದ್ ರಂಗೋಲಿ ಹಾಕಿ, ಆಮೇಲೆ ನೀವೇನ್ ಹಾಲ್ನ ತಗೊಂಡೋಗಿರ್ತೀರಲ್ಲ ಅದನ್ನ ನಾಗರಕಲ್ಗಳ ಮೇಲೆ ಹಾಕ್ಬೇಕು. ಹಾಲನ್ನ ಹಾಕುವಾಗ ಮೊದಲು ಗಣೇಶನನ್ನ ಪ್ರಾರ್ಥನೆ ಮಾಡ್ಕೊಂಡು ಆ ನಂತರ ನವನಾಗ ಸ್ಮರಣೆಯನ್ನ ಮಾಡ್ಕೋಬೇಕು. ಅದಾದ್ಮೇಲೆ ನಮಸ್ಕಾರ ಮಾಡ್ಕೊಂಡು ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ದೇನಿದೆಯೋ ಆ ಸಮಸ್ಯೆನ ಹೇಳ್ಕೊಂಡು ಇವತ್ತಿಂದ ಷಷ್ಠಿ ಪೂಜೆನ ಶುರು ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಷಷ್ಠಿ ನೀವು ಮಾಡ್ತೀರಾ ಅನ್ನೋದು ನಿಮ್ಗೆ ಬಿಟ್ಟಿದ್ದು. ದೇವರ ಮುಂದೆ ನಿಂತು ಸಂಕಲ್ಪ ಮಾಡ್ಕೊಳ್ಳಿ. ಆ ಮೂರು, ಐದು, ಆರು ಅಥವಾ ಎಂಟು, ಹನ್ನೆರಡು ಹೀಗೆ ಎಷ್ಟು ಷಷ್ಠಿ ಪೂಜೆ ನೀವು ಮಾಡ್ತೀರಾ ಅಂತ ಭಗವಂತನ ಮುಂದೆ ನಿಂತು ನೀವು ಪ್ರಾರ್ಥನೆ ಮಾಡ್ಕೊಂಡು ಆಮೇಲೆ ಇನ್ ಸ್ವಲ್ಪ ನೀರನ್ನ ಮತ್ತೆ ನಾಗರಕಲ್ಗಳ ಮೇಲೆ ಪ್ರೋಕ್ಷಣೆ ಮಾಡ್ಬೇಕು. ಯಾಕಂದ್ರೆ ಹಾಕಿರುವಂತ ಹಾಲು ಹಾಗೆ ಇದ್ರೆ ಸೊಳ್ಳೆ, ನೊಣ ಎಲ್ಲಾನು ಕೂಡ ಮುತ್ತುತ್ತೆ. ಹಾಗಾಗಿ ಅದ್ರ ಮೇಲೆಲ್ಲ ಮತ್ತೆ ನೀರ್ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಟು ಗೆಜ್ಜೆ ವಸ್ತ್ರ ಏರಿಸಿ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಡ್ಬೇಕು. ಆಮೇಲೆ ನೀವು ತಗೊಂಡ್ ಹೋಗಿರುವಂತ ದೀಪಗಳನ್ನ ಇಟ್ಟು ದೀಪ ಹಚ್ಚಿ ಊದ್ಬತ್ತಿ ಬೆಳಗಿ ಕರ್ಪೂರ ಎಲ್ಲ ಬೆಳಗಿ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಇಟ್ಕೊಂಡು ಹನ್ನೆರಡು ಪ್ರದಕ್ಷಿಣೆ ಹಾಕ್ಬೇಕು. ಪ್ರದಕ್ಷಿಣೆ ಹಾಕುವಾಗ್ಲೂ ನವನಾಗ ಸ್ಮರಣೆ ಮಾಡ್ತಾ ಪ್ರದಕ್ಷಿಣೆಯನ್ನ ಮಾಡ್ಬೇಕು. ಇದು ಸರಳವಾದಂತ ವಿಧಾನ. ನಾಗರಕಲ್ ಹತ್ರ ಹೋಗಿ ಪೂಜೆ ಮಾಡುವಂತವ್ರು ಈ ರೀತಿ ಪೂಜೆ ಮಾಡಿ. ಇದಾದ್ಮೇಲೆ ನೀವು ಮನೆಗ್ ಬನ್ನಿ. ದೀಪಗಳನ್ನೆಲ್ಲ ಅಲ್ಲೇ ಬಿಟ್ಬಿಡಿ. ಏನ್ ನೀವು ಬಾಳೆಹಣ್ಣನ್ನ ನೈವೇದ್ಯಕ್ಕೆ ಇಟ್ಟಿರ್ತೀರಾ, ಒಂದು ಬಾಳೆಹಣ್ಣನ್ನ ಅಲ್ಲೇ ಇಟ್ಬಿಡಿ. ಇನ್ನೊಂದು ಬಾಳೆಹಣ್ಣನ್ನ ಪ್ರಸಾದವಾಗಿ ಮನೆಗ್ ತಗೊಂಡ್ ಬನ್ನಿ. ಮನೆಯವ್ರಿಗೂ ಕೊಟ್ಟು ನೀವು ಕೂಡ ತಿನ್ಬೋದು. ತುಂಬಾ ಜನ ಈ ಒಂದು ಷಷ್ಠಿ ದಿನ ಉಪವಾಸ ಆಚರಣೆ ಮಾಡ್ತಾರೆ. ಆದ್ರೆ ಉಪವಾಸ ಕಡ್ಡಾಯ ಏನಲ್ಲ, ಆದ್ರೆ ಬ್ರಹ್ಮಚರ್ಯ ಮಾತ್ರ ಪಾಲಿಸ್ಬೇಕು.
ಇನ್ನು ಮನೆಯಲ್ಲೇ ಪೂಜೆ ಮಾಡುವಂತವ್ರು ಕೂಡ ಅಷ್ಟೇನೆ, ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡ್ಬೇಕು. ಆದಷ್ಟು ಬೆಳಗ್ಗೆ ಏಳು ಗಂಟೆ ಒಳಗಾಗಿನೇ ಮನೇಲಿ ಪೂಜೆನ ಮಾಡ್ಬೇಕು. ನೀವು ಪ್ರತಿದಿನ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ರೀತಿನೇ ಮಾಡಿ. ಒಂದು ಚಿಕ್ಕ ಗ್ಲಾಸ್ ಅಲ್ಲಿ ಹಸಿ ಹಾಲನ್ನ ನೈವೇದ್ಯಕ್ಕೆ ಇಡ್ಬೇಕು. ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕಿ ನೀವು ನೈವೇದ್ಯ ಮಾಡಿ ಸುಬ್ರಹ್ಮಣ್ಯೇಶ್ವರನ ಸ್ಮರಣೆ ಮಾಡ್ಬೇಕು. ಮನೆಯಲ್ಲೂ ಕೂಡ ನೀವು ನವನಾಗ ಸ್ಮರಣೆಯನ್ನ ಮಾಡ್ತಾ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ ಅಥವಾ ಸ್ತೋತ್ರ ಇದನ್ನೆಲ್ಲ ಹೇಳ್ಕೋಬೇಕು. ತುಂಬಾ ಜನ ರಾಹು ದೆಸೆ ನಡೀತಾ ಇದೆ, ಆ ರಾಹು ಕೇತು ಶಾಂತಿ ಮಾಡಕ್ ಹೇಳಿದ್ದಾರೆ, ಕಾಳಹಸ್ತಿಗೆ ಹೋಗಕ್ ಹೇಳಿದ್ದಾರೆ, ಈ ತರ ಎಲ್ಲ ಹೇಳ್ತಾ ಇರ್ತೀರಾ. ಮತ್ತೆ ಮದುವೆ ಸೆಟ್ ಆಗ್ತಾ ಇಲ್ಲ, ಮಕ್ಳಾಗ್ತಾ ಇಲ್ಲ, ಮತ್ತೆ ಸ್ಕಿನ್ ಪ್ರಾಬ್ಲಮ್ಗಳು ಜಾಸ್ತಿ ಇದೆ, ಹುಷಾರಿರಲ್ಲ, ಏನೇ ಕೆಲ್ಸಕ್ಕೆ ಕೈ ಹಾಕಿದ್ರು ಎಲ್ಲ ಅರ್ಧಂಬರ್ಧ ಆಗತ್ತೆ, ಏಳಿಗೆ ಅನ್ನೋದೇ ಇಲ್ಲ. ಹೀಗೆ ಇಂಥದ್ದೇ ಸಮಸ್ಯೆ ಅಂತಲ್ಲ, ಸಣ್ಣ ಪುಟ್ಟ ದೋಷಗಳೇನಾದ್ರೂ ನಮ್ ಜಾತಕದಲ್ಲಿದ್ರೆ ಯಾವುದೇ ರೀತಿನಲ್ಲೂ ಏಳಿಗೆ ಅನ್ನೋದು ಆಗೋದೇ ಇಲ್ಲ. ಸರಳವಾಗಿ ಇಂಥ ಪೂಜೆಗಳನ್ನ ಮಾಡೋದ್ರಿಂದ ಅವೆಲ್ಲ ಕೂಡ ಪರಿಹಾರ ಆಗ್ಬಿಡತ್ತೆ. ಅಥವಾ ಅದೇನಾದ್ರೂ ಪೂಜೆ ಶಾಂತಿಯಿಂದನೇ ಪರಿಹಾರ ಆಗ್ಬೇಕು ಅನ್ನೋ ತರ ಇದ್ರೆ ಆ ಭಗವಂತನೇ ಅದಕ್ಕೆ ದಾರಿ ತೋರಿಸ್ತಾರೆ. ಷಷ್ಠಿ ಪೂಜೆ ಅದ್ರಲ್ಲೂ ಆಶ್ಲೇಷ ನಕ್ಷತ್ರ ಭಾನುವಾರ ಬಂದಿರೋದ್ರಿಂದ ತುಂಬಾನೇ ಶ್ರೇಷ್ಠ. ಸಾಧ್ಯವಾದವರು ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?